ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿನದಂದು ಧ್ವನಿವರ್ಧಕ ಬಳಸಲು ಅವಕಾಶ ನೀಡದಿದ್ದರೆ ಲೋಕಸಭಾ ಚುನಾವಣೆ ಮತದಾನವನ್ನು ಬಹಿಷ್ಕರಿಸಲಾಗುವುದು ಎಂದು ದಲಿತ ಸಂಘಟನೆ ಮುಖಂಡರು ಎಚ್ಚರಿಸಿದ ಘಟನೆ ಬುಧವಾರ ರಾಯಬಾಗ ಪಟ್ಟಣದಲ್ಲಿ ನಡೆದಿದೆ. ಬುಧವಾರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ನಿಮಿತ್ತ ಪೊಲೀಸ್ ಇಲಾಖೆಯಿಂದ ಆಯೋಜಿಸಿದ್ದ ಶಾಂತಿ ಪಾಲನಾ ಸಭೆಯಲ್ಲಿ ಸಿಪಿಐ ಅರುಣ್ ಕುಮಾರ್ ರವರು ಅಂಬೇಡ್ಕರ್ ರವರ ಜಯಂತಿ ದಿನದಂದು ಚುನಾವಣೆ ಹಿನ್ನೆಲೆಯಲ್ಲಿ ಧ್ವನಿವರ್ಧಕ ಬಳಸಲು ಮೇಲಾಧಿಕಾರಿಗಳು ಅವಕಾಶ ನೀಡಿಲ್ಲ, ಹಾಗಾಗಿ ಈ ಬಾರಿ ಧ್ವನಿವರ್ಧಕವನ್ನು ಬಳಸಬಾರದು ಎಂದು ತಿಳಿಸಿದಾಗ ದಲಿತ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿ ಚುನಾವಣೆ ಬಹಿಷ್ಕರಿಸಿ ಉಗ್ರ ಹೋರಾಟ ನಡೆಸುವುದಾಗಿ ಹೇಳಿ ಸಭೆಯಿಂದ ಹೊರ ನಡೆದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶಕ್ಕೆ ಸಂವಿಧಾನ ರಚಿಸಿದ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ಸರ್ಕಾರ ಮತ್ತು ಮೇಲಾಧಿಕಾರಿಗಳು ದಲಿತರಿಗೆ ಅವಕಾಶ ನೀಡದಿರುವುದು ಮಹಾನಾಯಕನಿಗೆ ಮಾಡುತ್ತಿರುವ ಅವಮಾನವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿ ಸಲ ಅಂಬೇಡ್ಕರ್ ಅವರ ಜಯಂತಿ ಸಮಯದಲ್ಲಿಯೇ ಚುನಾವಣೆ ಘೋಷಣೆ ಮಾಡುವುದರಿಂದ ಮಹಾನ್ ನಾಯಕನ ಜಯಂತಿ ಆಚರಿಸಲು ತೊಂದರೆಯಾಗುತ್ತಿದೆ. ಅಂತಹ ಮಹಾನ್ ವ್ಯಕ್ತಿ ಸಂವಿಧಾನದ ಮೂಲಕ ಎಲ್ಲರಿಗೂ ಮತದಾನದ ಹಕ್ಕನ್ನ ನೀಡಿದ್ದು, ಅವರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲು ಅವಕಾಶ ನೀಡದೇ ಇರುವುದು ಇಡೀ ಸಮುದಾಯಕ್ಕೆ ನೋವು ಉಂಟು ಮಾಡಿದೆ ಎಂದು ಅಸಮಾಧಾನ ಹೊರಹಾಕಿದರು. ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ್ದು, ಅವರು ನಮ್ಮೆಲ್ಲರ ಮನವಿಗೆ ಸ್ಪಂದಿಸಿ ಈ ಬಾರಿ ಧ್ವನಿವರ್ಧಕ ಬಳಸಲು ಅವಕಾಶವನ್ನ ಕಲ್ಪಿಸಿಕೊಡಲಿ, ಅಂಬೇಡ್ಕರ್ ಅವರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲು ನಮಗೆ ಬೆಂಬಲ ನೀಡಬೇಕೆಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪಿಎಸ್ಐ ಐಶ್ವರ್ಯ ನಾಗರಾಳ, ದಲಿತ ಮುಖಂಡರಾದ ಮಹಾದೇವ ಕಾಂಬಳೆ, ಕಿರಣ ಕಾಂಬಳೆ, ದಿಲೀಪ ಪಾಯನ್ನವರ, ಶ್ರವಣ ಕಾಂಬಳೆ, ಗಣೇಶ ಕಾಂಬಳೆ, ರಾಕೇಶ್ ಹವಳೆ, ಉತ್ತಮ ಕಾಂಬಳೆ, ಮಹಾವೀರ ಐವಳೆ, ಮಹೇಶ ಮಾಂಗ, ಜ್ಯೋತಿಬಾ ಮಾನೆ, ರಮೇಶ ಕಾಂಬಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದಲಿತ ವಿರೋಧಿ ಅಧಿಕಾರಿಗಳಿಗೆ, ಬಾಬಾ ಸಾಹೇಬರ ಜಯಂತಿ ಅಡ್ಡಿಪಡಿಸಿದ ಅಧಿಕಾರಿಗಳಿಗೆ.
12 ಗಂಟೆ ತನಕ ಹೇಳ್ತಾರೆ.
12 ಗಂಟೆ ತನಕ ಕೊಡ್ರಿ
ಗೆರೆ ಅಂದ್ರೆ ಸರ್,
ಸರ್. ಮುಂದೆ ಕಾಲಾವಕಾಶ ಟೈಮಿಂಗ್ ಇಲ್ಲ ಸರ್. ನೀವೇನ 10 ದಿವಸ ಬಿಡ್ರಿ ಕೊಡ್ರಿ, ನಮ್ಗೆ ಒಪ್ಪಿಗೆ ಐತೆ.
ಮುಂದೆ ಟೈಮಿಂಗ್ ಇಲ್ಲ ಸರ್.
ನಿಮ್ಗಿಂತ ಈಗ ನೀವು ಬಂದು ಹೇಳಿದ್ರಂದ್ರೆ ನಾವು ಅದನ್ನ ಕೇಳ್ಕೊಂಡು ಹೇಳೋದು ನಮ್ದು ಜವಾಬ್ದಾರಿ ಇರ್ತೈತಿ. ಹಂಗೆ ಇದು ಮಾಡ್ಬೇಡ್ರಿ.
ಸರ್, ಆದಷ್ಟು ಒಂದ್ ಸ್ವಲ್ಪ ಜಲ್ದಿ ಹೇಳ್ರಿ, ಯಾಕಂದ್ರೆ ನಾವು ಡಿಜೆ ತರಬೇಕಂದ್ರೆ ಮುಂಬೈ ತನಕ ಇದಾವ್ರಿ. ಮುಂಬೈ ತನಕ ಹೋಗ್ಬೇಕು, ಬರ್ಬೇಕು, ಟೈಮ್ ಭಾಳ
ನಾ ಅದನ್ನ ಹೇಳತ್ತೀನಿ ಈಗ. ಹೇಳತ್ತೀನಿ. ನಾನು ಅದನ್ನ ಹೇಳತ್ತೀನಿ ಈಗ. ನಾವು ಈಗ ನೀವು ಇಷ್ಟು ಮಂದಿ ಬಂದು ಹೇಳಿದ ಮೇಲೆ ಅದಕ್ಕೆ ಏನ್ ಅನ್ನೋದು
ಏನ್ ಮಾಡ್ತಾರೆ ಸರ್ ಅದ?
ಫೋನ್ ಮಾಡಿ ಹೇಳ್ತೀನಿ.
ಪರ್ಮಿಷನ್ ನೀವು ಕೊಡೋರ್ದಾರ ಸರ್. ಇವರ ಕೊಡೋರ್ದಾರ ಪರ್ಮಿಷನ್ ರೀ.
ಇವರೆಲ್ಲ ಚುನಾವಣಾಧಿಕಾರಿ ಇವರೇ ಕೊಡ್ಬೇಕು.
ಅಲ್ಲಿ
ಅಂದ್ರೆ CPI Saheb ಅಂದ್ರೆ ಹೇಳ್ತಾರೆ ಸರ್ ನಾವು.
ಈಗ ಇಲ್ಲಿ ಪೊಲಿಟಿಷಿಯನ್ ಅಂದ್ರೆ ನಾವು ಯಾಕೆ ಇಲ್ಲಿ ಬಂದೇವು ಅಂದ್ರೆ, ಅವ್ರು ಹೇಳಿದಂಗೆ ನೀವು ಹೇಳ್ಬಾರ್ದು. ಇಲ್ಲಿ ಕೆಲವ್ರು ಯಾರು ದಲಿತರ ಕುರಿಗಳಲ್ರಿ, ಎಲ್ಲ ಹುಲಿಗಳದೇವ್ರಿ. ಈಗ ಯಾರು ಶಾಂತಿಂದ್ರ ಬಂದೇವಲ್ಲ, ಇದನ್ನ ಕ್ರಾಂತಿಗೆ ಒಯ್ಬೇಡ್ರಿ ಅನ್ನೋ ಉದ್ದೇಶದಿಂದ ಏನು ಹೇಳ್ತೀರಿ, ನಮಗೆ ಡಿಜೆ ಹಚ್ಚಕ್ಕೆ ಅವಕಾಶ ಕೊಟ್ಟು ಬಿಡ್ರಿ ಒಂದು ಇಷ್ಟ ವಿನಂತಿ ಐತ್ರಿ. ಅದನ್ನ ಮಾಡಿಕೊಡ್ರಿ ಅಷ್ಟು ಸರ್.
ನಾ ಮಾತಾಡ್ತೇನೆ.
ಮಾತಾಡಿ ಹೇಳಿ ಸರ್.
ಮಾತಾಡ್ರಿ.
BR Ambedkar ಅವರ ಪಾದಚರಣೆಗಳಿಗೆ ಹಣಿಮಣಿದು ಇವತ್ತಿನ ದಿವಸ ಬಾಬಾ ಸಾಹೇಬರ ಜಯಂತಿಯ ಕುರಿತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮೀಟಿಂಗನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನನ್ನ ಸಮಾಜದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು. ಪದೇ ಪದೇ ಇಲೆಕ್ಷನ್ ಬರೋದ್ರಿಂದ ನಮ್ಮ ಬಾಬಾ ಸಾಹೇಬರ ಅಂಬೇಡ್ಕರ್
ಅವರ ಜಯಂತಿಗೆ ಒಂದು ಸಭೆಗೆ ಆಗಮಿಸ್ತಕ್ಕಂಥ ತಮ್ಮೆಲ್ಲರಿಗೂ ನಮ್ಮ ಪೊಲೀಸ್ ಠಾಣೆಯ ವತಿಯಿಂದ ಹಾಗೂ ಸಬ್ ಇನ್ಸ್ಪೆಕ್ಟರ್ ವತಿಯಿಂದ ನಿಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ನಾವು ಸ್ವಲ್ಪ ಒಂದು 10 ಲೇಟಾಗಿ ಬಂದಿದ್ದು ನಮಗೂ ಕ್ಷಮೆ ಇರಲಿ, ಚುನಾವಣಾ ಕರ್ತವ್ಯದಲ್ಲೇ ಬ್ಯುಸಿ ಇದ್ದೀವಿ. ಈಗ ತಾವೆಲ್ಲ ಹೇಳಿದ್ರಿ, ಈಗ ಸರ್ ನಮಗೆ ಪ್ರತಿ ಸಲ ಇದೇ ಥರ ಆಗುತ್ತೆ ಅಂತೇಳಿ. ಬಟ್ ಎಲೆಕ್ಷನ್ ಬಂದಿದೆ, ನಮಗೂ ಗೊತ್ತಿದೆ, ಮಾದರಿ ನೀತಿ ಸಂಹಿತೆ ಚಾಲ್ತಿಯಲ್ಲಿದೆ. ನೀತಿ ಸಂಹಿತೆ ಚಾಲ್ತಿ ಇರೋದ್ರಿಂದ ಯಾವುದೇ ಒಂದು ಕಾರ್ಯಕ್ರಮ ಮಾಡಿ ವಿಜೃಂಭಣೆಯಿಂದ ಮಾಡಂತ ಹೇಳಿದ್ದಾರೆ. ವಿಜೃಂಭಣೆ ಗೆಲ್ಲಿಲ್ಲ, ವಿಜೃಂಭಣೆ ಆಚರಣೆ ಮಾಡಿರಿ. ಬಟ್ ಯಾವುದೇ ಕಾರಣಕ್ಕೂ DJಗೆ ಒಂದು ಸ್ವಲ್ಪ ಬಂದ್ ಮಾಡೋದು.
ಈ SC ST ಸಭೆಯನ್ನು ಕರೆದಿರು ಇಲ್ಲಿ PSI ಸಾಹೇಬರು. ಆದ್ರೆ ನಾವು ಇದಕ್ಕೆ ಬಹಿಷ್ಕಾರ ಹಾಕತ್ತೇವೆ. ನಾವು ಯಾಕತ್ರಗೋಸ್ಕರ ಹಾಕತ್ತೇವಪ್ಪ ಅಂದ್ರೆ, ಒಂದು ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ಧ್ವನಿವರ್ಧಕ DJ ಇಂಥದ್ದು ಹಚ್ಚಕ್ಕೆ ಪರ್ಮಿಷನ್ ಕೊಡ್ಲಾರ ಬಟ್ಟಿಗೆ ನಾವೆಲ್ಲ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ಚುನಾವಣೆಗೆ ಮತ್ತು ಬಹಿಷ್ಕಾರನ ಹಾಕ್ತಾ ಇದ್ದೀವಿ.
ಈ ಚುನಾವಣೆಗೆ ನಿಂತಂಥ ಪ್ರತಿನಿಧಿಗಳು, ರಾಜಕಾರಣಿಗಳು, ಈ ಅಧಿಕಾರಿಗಳ ಇಂಥ ಇದಕ್ಕೆಲ್ಲರಿಗೂ ನಾವು ಈ ಓಟ್ ಹಾಕಕ್ಕೆ ನಾವು ಅವ್ರಿಗೆ ಆಸ್ಪತ್ ನಮ್ಮ ಸಮಾಜದಿಂದ ನಮ್ಮ ಯಾವುದೋ ಇದರಿಂದ ನಾವು ಅದಕ್ಕೆ ಆಸ್ಪತ್ ಕೊಡೋದಿಲ್ಲ, ನಾವು ಬಹಿಷ್ಕಾರ ಹಾಕ್ತೇವೆ ಅಂತಂದು ಹೇಳಕ್ಕೆ ರಾಯಬಾಗ್ ತಾಲೂಕದಿಂದ ಬಹಿಷ್ಕಾರ ಹಾಕ್ತೇವೆ ನಾವು. ಯಾಕಪ್ಪ ಅಂದ್ರೆ ನಮ್ಮ ಬಾಬಾ ಸಾಹೇಬ್ರ ಸಂವಿಧಾನ ಬರೆದಂಥ ಒಂದು ವ್ಯಕ್ತಿ ಜಯಂತಿ ಮಾಡಕ್ಕೆ ಇವ್ರ ಪರ್ಮಿಷನ್ ಕೊಡುವರು, ಅವಮಾನ ಮಾಡಾಕ್ತಾರೋ. ಅದಕ್ಕಾಗಿ ಈ ನಮ್ಮ ದಲಿತ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ನಾವು ಈ ಇದನ್ನ ಇಲೆಕ್ಷನ್ ಚುನಾವಣಾ ಆಯೋಗಕ್ಕೆ ನಾವು ಬಹಿಷ್ಕಾರ ಹಾಕ್ತೇವೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ದಿವಸ ಮುಂಬ ಬರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನಿಮಿತ್ತ ಈಗೇನು ನಮ್ಮ ಸಿಬ್ಬಂದಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮನ್ನೇನು ಕರೆದರು, ಆ ಟೈಮ್ಗೆ ಅವ್ರಿಗೆ ಕರೆದ ಟೈಮ್ದಾಗ ಜಯಂತಿ ಸಂಬಂಧ ಆಚರಣೆ ಮಾಡೋಕೆ ನಾವು ಡಿಜೆ ಹಚ್ಚಲ್ಲ, ಡಿಜೆ ಹಚ್ಚಕ್ಕೆ ನಾವು ಪರ್ಮಿಷನ್ ಕೊಡೋಲ್ಲ ಅಂತೇಳಿ ಅವ್ರು ಹೇಳಿದರು. ಆ ಕಾರಣಕ್ಕಾಗಿ ಈ ಮುಂಬರುವ ಜಯಂತಿ ಸಂಬಂಧ ನಾವು ವಿಜೃಂಭಣೆ ಆಚರಣೆ ಮಾಡಬೇಕಂತೇಳಿ ನಮ್ಮದೆಲ್ಲ ವಿಚಾರ ಮಾಡ್ಕೊಂಡು ನಮ್ಮೆಲ್ಲ ದಲಿತ ಸಂಘ ವತಿಯಿಂದ ಈ ಮುಂಬರುವಂಥ ಇಲೆಕ್ಷನ್ ಜನಪ್ರತಿನಿಧಿಗಳು ಆಗ ಈ ಬರ್ತಕ್ಕಂಥ ಚುನಾವಣೆ ಆಯೋಗಕ್ಕೆ ನಮ್ಮ ಈ ಸಮಾಜ ವತಿಯಿಂದ, ದಲಿತ ಸಂಘದ ವತಿಯಿಂದ ನಾವು ಧಿಕ್ಕಾರ ಮಾಡಿ ನಾವು ಈ ಸಲ ಇಲೆಕ್ಷನ್ ಆಗಲಿ, ನಾವು ಈ ಬರ್ತಕ್ಕಂಥ ನೀತಿ ಸಂಹಿತೆಗೆ ನಾವು ಧಿಕ್ಕಾರ ಬಹಿಷ್ಕಾರ ಹಾಕಬೇಕಂತ ನಾವು ನಿರ್ಣಯ ತೊಗೊಂಡಿವಿ. ಅದೇ ರೀತಿ ಈ ಬರ್ತಕ್ಕಂಥ ಈ ನಾಳೆ ಬರುವ 14ನೇ ನಮ್ಗೆ ಈಗಾಗಲೇ ಸ್ವಲ್ಪ ಅವ್ರು ಏನೋ ನಮಗೊಂಥರ ವಿಜೃಂಭಣೆ ಆಚರಣೆ ಮಾಡಕ್ಕೆ ಕೊಟ್ಟರು, ನಮಗೊಂಥರ ಸಮಾಧಾನ ಐತಿ. ಕೊಡಲಿಲ್ಲ ಅಂದ್ರೆ ನಾವು ಟೋಟಲಿ ವಿರೋಧ ಐತಿ, ನಾವು ಬಹಿಷ್ಕಾರ ಭೀ ಹಾಕ್ತೀವಿ ಅಂತ.
ನಿಮ್ಮ ಹೆಸರು ರೀ?
ಯಾವ್ದು?
ನಿಮ್ಮ ಹೆಸರು?
ಹೆಸರು ನಮ್ಮ ಮಾದೇವ ನಸ್ಲಾಪುರಿ.
ವರದಿ ಮಣಿಕಂಠ ನಾವಿ, KTV news, Raybag.